ಹಾಯ್, ಹಲೋ, ನಮಸ್ಕಾರ. Welcome back to my new vlog guys. ನೀವು ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇದ್ರ ಹಿಂದಿನ ವ್ಲಾಗಲ್ಲಿ ನಾನು ಗಣಪತಿ ಗೌರಿ ಹಬ್ಬ ಮತ್ತು ಗಣಪತಿ ಹಬ್ಬದ ತಯಾರಿಯ ವಿಡಿಯೋ, ಒಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ ಗೌರಿ ಹಬ್ಬದ ವಿಡಿಯೋ. ನಮ್ಮೂರಲ್ಲಿ ಗೌರಿ ಹಬ್ಬ ಹೇಗೆ ಆಚರಣೆ ಮಾಡಿದ್ರು ಅಂತ ನಿಮಗೆ ಮುಂದೆ ನೋಡ್ತಾ ಹೋಗ್ಬೋದು ಗೈಸ್. ಇದು ಅರಮನೆ ಗೌರಿ ಅಂತ, ಇದು ಬ್ರಾಹ್ಮಣಕೇರಿಯಲ್ಲಿದೆ ನಮ್ಮ ಸಾಗರದಲ್ಲಿ. ಈ ಅರಮನೆ ಗೌರಿಯ ವಿಶೇಷ ಏನಪ್ಪ ಅಂತ ಅಂದರೆ, ಇದು 500 ವರ್ಷ ಇತಿಹಾಸ ಉಳ್ಳ ಅರಮನೆ ಗೌರಿ ಅಂತ ಹೇಳ್ತಾರೆ. ಪ್ರತಿ ವರ್ಷ ಸಾಗರದ SPM ರಸ್ತೆಯಲ್ಲಿರೋ ಜೋಯಿಸ್ ಮನೆತನದವರು ಅಂದಿನಿಂದಲೂ ಸಂಪ್ರದಾಯವನ್ನು ಅನುಸರಿಸಿಕೊಂಡು ಬರ್ತಾ ಇದ್ದಾರೆ. ಗೌರಿ ಹಬ್ಬದ ದಿನ ವರದಾ ನದಿಯಿಂದ ಗಂಗೆ ತಂದು ಮನೆಯಲ್ಲೇ ಕಡಲೆ ಹಿಟ್ಟಿನಿಂದ ಮಾಡಿದ ಗೌರಿಯನ್ನು ಸ್ಥಾಪಿಸಿ ಪೂಜಿಸಿ, ಗಣೇಶ ಚತುರ್ಥಿಯ ದಿನ ಗಣೇಶನನ್ನು ತಂದು ಗೌರಿ ಮತ್ತು ಗಣೇಶನನ್ನು ಜೊತೆಯಾಗಿ ವಿಸರ್ಜಿಸ್ತಾರೆ. ಈ ಸ್ವರ್ಣ ಗೌರಿಯು ಕೆಳದಿ ಅರಸರ ಕಾಲದಲ್ಲಿ ಅರಮನೆಯಲ್ಲಿ ಪೂಜಿಸಲ್ಪಡುತ್ತಿದ್ದ ಗೌರಿ. ಕಾಲಕ್ರಮೇಣ ಕೆಳದಿಯ ನಾಯಕರ ನಂತರ ಅರಸರ ಕಾಲದ ಪುರೋಹಿತ ಮನೆತನದ ಜೋಯಿಸ್ ಕುಟುಂಬವು ಸ್ವರ್ಣಗೌರಿ ವ್ರತವನ್ನು ಇಂದಿಗೂ ಆಚರಿಸಿಕೊಂಡು ಬರುತ್ತಿದ್ದಾರೆ. ಶ್ರೀಯುತ ಅನಂತ ಜೋಯಿಸ್ರವರು ಈ ಪದ್ಧತಿಯನ್ನು ಸಾಗರದಲ್ಲಿ ಆರಂಭಿಸಿದರು. ನಂತರ ಅವರ ಮಕ್ಕಳಾದ ಶ್ರೀ ಕಳಿಂಗ ಜೋಯಿಸ್ ಮತ್ತು ಸುಬ್ಬ ಜೋಯಿಸ್ರವರ ಪೀಳಿಗೆಯವರು ಪ್ರಸ್ತುತ ಈ ವ್ರತವನ್ನು ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಮತ್ತು ಕೆಳದಿಯ ಅರಸರು 11 ವರಾಹಗಳನ್ನು ಮತ್ತು ಬ್ರಿಟಿಷ್ ಸರ್ಕಾರ 11 ರೂಪಾಯಿಗಳನ್ನು ಅರಮನೆ ಗೌರಿಗೆ ವೃತ್ತಕ್ಕೆ ನೀಡುತ್ತಿದ್ದರಂತೆ. ಮತ್ತು ಒಂದು ವರ್ಷ ಅರಮನೆ ಗೌರಿಯನ್ನು ಸೂರ್ಯನಾರಾಯಣ ಜೋಯಿಸ್ ಮನೆಯಲ್ಲಿ, ಇನ್ನೊಂದು ವರ್ಷ ಚಂದ್ರಶೇಖರ್ ಜೋಯಿಸ್ ಮನೆಯಲ್ಲಿ ಪ್ರತಿಷ್ಠಾಪಿಸಲಾಗುತ್ತೆ. ಸ್ವರ್ಣಗೌರಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಿದರೆ ಇಷ್ಟಾರ್ಥ ನೆರವೇರುತ್ತದೆ ಎಂಬ ನಂಬಿಕೆ ಇದೆ. ನೂರಾರು ಭಕ್ತರು ಗೌರಿ ದರ್ಶನಕ್ಕೆ ಬರ್ತಾರೆ. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ಗೌರಿಯನ್ನು ಮುಟ್ಟಿ ಪೂಜಿಸುವ ಅವಕಾಶ ಇದೆ. ಭಕ್ತರು ಇಲ್ಲಿಗೆ ಬಂದು ದೇವಿಯ ದರ್ಶನ ಪಡೆದು ಉಡಿ ತುಂಬಿ ದೇವಿಯನ್ನು ಸ್ಪರ್ಶಿಸಿ ಅರಿಶಿಣ ಕುಂಕುಮವನ್ನು ಹಚ್ಚಿ ನಮಸ್ಕರಿಸಬಹುದು. ಇದೊಂದು ವಿಶೇಷ ಅಂತಲೇ ಹೇಳ್ಬೋದು. ನಾನು ಮನೇಲಿ ಸ್ವಲ್ಪ ಬೆಳಗ್ಗೆ ಹಬ್ಬ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಒಂದು 2:45 3 ಗಂಟೆ ಅಷ್ಟೊತ್ತಿಗೆ ಹೋಗಿದ್ದೆ. ಆವಾಗ ಅಷ್ಟೆಲ್ಲ ಜನ ಇರಲಿಲ್ಲ. ಸೊ ಬೆಳಗ್ಗೆ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗಾಗಿ ಇದು ನನ್ನ ಫ್ರೆಂಡ್ ಕೊಟ್ಟಿದ್ದು ವೀಡಿಯೋ. ಸೊ ಆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಗೈಸ್ ನೋಡಿ, ಇದೇ ರೋಡು SPM road ಇಲ್ಲೇ ಇರೋದು. ಸೊ ಅಲ್ಲಿ ಗೌರಿಗೆ ಕೈ ಮುಗಿದು ನಾವು ನಮ್ಮ ಮುಂದಿನ ಪ್ರಯಾಣ ಮತ್ತೊಂದು ಕಡೆ ಹೋದ್ವಿ. ಅದು ಎಲ್ಲಿ ಅಂತ ಅಂದರೆ ನಮ್ಮನೆ ಹತ್ರನೇ ಒಬ್ಬರ ಮನೇಲಿ ಗೌರಿ ಇಟ್ಟಿದ್ದರು. ಅವ್ರ ಮನೆ ಗೌರಿ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಗೌರಿ ತರ್ತಾ ಇದ್ದಾರೆ ನಮ್ಮ ಪಕ್ಕದ ಮನೇಲಿ. ಮತ್ತು ಈ ಗೌರಿ ಹಬ್ಬ ಆಚರಣೆ ಹೇಗೆ ಬಂತು ಅಂತಂದರೆ, ಒಮ್ಮೆ ಬಹಳ ಬರಗಾಲ ಬಂದು ಕೆರೆ ಕೊಳ್ಳಗಳೆಲ್ಲ ವರ್ಷಗಟ್ಟಲೆ ಬತ್ತಿ ಆಕಾರ ಎದ್ದೇಳುತ್ತೆ. ಜನ ದನಗಳಿಗೆ ಕುಡಿಯೋ ನೀರು ಕೂಡ ಇರೋದಿಲ್ಲ. ಬುಡ್ಬುಡ್ಕೆಯೊಬ್ಬ ಮುತ್ತೈದೆಯೊಬ್ಬಳನ್ನು ಕೆರೆಗೆ ಹಾರಿ ಬಲಿ ಕೊಡೋದಾದರೆ ಕೆರೆ ತುಂಬುವಷ್ಟು ಮಳೆ ಆಗತ್ತೆ ಅಂತ ಹೇಳಿ ಹೋಗ್ತಾನೆ. ಆಗ ಊರುಗೌಡನಿಗೆ ಚಿಂತೆ ಆಗುತ್ತೆ, ಯಾರು ಇದನ್ನು ಒಪ್ತಾರೆ ಅಂತ. ಆಗ ಅವನ ಹಿರಿಸೊಸೆ ಗೌರಿ ಮುಂದೆ ಬಂದು ಮಳೆ ಬಂದು ಕೆರೆ ತುಂಬಿದ್ದಲ್ಲಿ ಮುತ್ತೈದೆಯನ್ನು ಬಲಿ ಕೊಡೋದಾಗಿ ಹರಕೆ ಹೊತ್ಕೊಳ್ಳಿ ಅಂತ ಹೇಳ್ತಾಳೆ. ಕೆರೆ ತುಂಬಿದಲ್ಲಿ ತಾನು ಆ ಹರಕೆ ನೆರವೇರಿಸ್ತೀನಿ ಅಂತ ಕೂಡ ಹೇಳ್ತಾಳೆ. ಅದರಂತೆ ಗೌಡನ ಹರಕೆ ಹೊತ್ಕೊಳ್ತಾನೆ. ಮತ್ತು ಅದೇ ವರ್ಷ ತುಂಬ ಮಳೆ ಸುರಿದು ಕೆರೆ ಎಲ್ಲ ತುಂಬ ಹೋಗುತ್ತೆ. ಮಾವನಿಗೆ ಕೊಟ್ಟ ಮಾತಂತೆ ಗೌರಿ ಆ ಕೆರೆ ಬಿದ್ದು ಪ್ರಾಣ ಕಳ್ಕೊಳ್ತಾಳೆ. ಅವಳ ತಂಗಿ ಗಂಗೆ ಕೂಡ ಮರುದಿನ ಅಕ್ಕನ ಅಗಲಿಕೆ ನೋವು ತಾಳಲಾರ್ದೆ ಅವಳು ಕೂಡ ಕೆರೆಗೆ ಹಾರ್ಕೋತಾಳೆ. ಈ ಗೌರಿಯನ್ನು ನೆನೆಸಿಕೊಂಡು ಆ ಕೆರೆಯಿಂದ ಒಂದು ತಮಗೆ ನೀರು ತಂದು ಪೂಜಿಸಿ ಮತ್ತೆ ಅದೇ ಕೆರೆಗೆ ಬಿಡುವ ಆಚರಣೆ ಜಾರಿ ಬಂದಿದೆ. ಮಲೆನಾಡಿನ ಕೆಲವೆಡೆ ಗೌರಿಯನ್ನು ಬಿಟ್ಟ ಬಳಿಕ ಗಂಗೆಯನ್ನು ತಂದು ಪೂಜಿಸುವ ಆಚರಣೆ ಕೂಡ ಇದೆ.
ಈಗೀಗಂತೂ ಸಿಟಿ ಹೆಚ್ಚಾಗ್ತಾ ಇರೋದ್ರಿಂದ ಕೆರೆ ಕಂಟೆಗಳು ಕೂಡ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಅವರವರ ಮನೇಲೇ ಬಾವಿಯಲ್ಲಿ ನೀರು ತೆಗೆದು ಗೌರಿ ಕೂರಿಸ್ತಾರೆ ಸುಮಾರು ಸಿಟಿಗಳಲ್ಲಿ. ಯಾ ಗೈಸ್, ನಾ ಅವಾಗ ಹೇಳ್ದಂಗೆ ಗೌರಿ ತೊಗೊಂಬಂದು ಮಂಟಪ ಮಾಡಿ ಕೂರಿಸಿ ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪ್ರತಿಯೊಂದು ಮಲೆನಾಡಿನಲ್ಲಿ ಮನೆಗಳಲ್ಲಿ, ಹಳ್ಳಿ ಮನೆಗಳಲ್ಲಿ ಮತ್ತು ಸಿಟಿಗಳಲ್ಲೂ ಕೂಡ ಎಡೆನಿಟ್ಟು ಕಾಯಿನೆಲ್ಲ ಒಡೆದು ಹೀಗೆ ಮಂಟಪದಲ್ಲಿ ಗೌರಿನ ಪ್ರತಿಷ್ಠಾಪನೆ ಮಾಡಿ ಕೂರಿಸ್ತಾರೆ. ಒಬ್ಬೊಬ್ಬರು ಒಂದಿನಕ್ಕೆ ಬಿಡೋರಿದ್ದಾರೆ, ಒಬ್ಬೊಬ್ಬರು 3 ದಿನಕ್ಕೆ ಬಿಡೋರಿದ್ದಾರೆ. ಗೌರಿ ಮತ್ತು ಗಣೇಶ ಇಬ್ಬರನ್ನೂ ಕೂರಿಸಿ ಒಟ್ಟಿಗೆ ಬಿಡೋರು ಕೂಡ ಇದ್ದಾರೆ. ಸೊ ಇದು ಇನ್ನೊಬ್ರು ಮನೆಗೆ ಹೋಗಿದ್ದೆ ಗೈಸಲ್ಲಿ, ನಮ್ಮ ಎದುರುಗಡೆ ಮನೇಲಿ. ಅವ್ರ ಮನೇಲೂ ಕೂಡ ಪುಟ್ಟದಾಗಿ ತುಂಬ ಚೆನ್ನಾಗಿ ಗೌರಿ ಕೂರಿಸಿದ್ರು. ಅರಿಶಿನ ಕುಂಕುಮಕ್ಕೆ ಕರೆದಿದ್ರು, ಹಾಗಾಗಿ ಅವ್ರ ಮನೆಗೆ ಕೂಡ ಹೋಗಿದ್ದೆ ನಾನು. ಸೊ ಇಬ್ಬರು ಮನೆಗೆ ಹೋಗಿ ಅರಿಶಿನ ಕುಂಕುಮ ತಗೊಂಡು ಮತ್ತೊಬ್ಬರು ಮನೆಗೆ ಕೂಡ ಹೋದೆ. ಅಲ್ಲಿ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಅಲಂಕಾರ ಮಾಡಿದರು ಗೌರಿನ. ನೋಡೋಕೆ ತುಂಬ ಖುಷಿ ಆಯಿತು ನನಗೆ. ಮತ್ತು ಈ ಗೌರಿ ಹಬ್ಬ ನಮ್ಮ ಮಲೆನಾಡಲ್ಲಿ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಹೆಣ್ಣು ಮಕ್ಕಳು ತವರು ಮನೆಗೆ ಬಂದು ಈ ಹಬ್ಬ ಆಚರಿಸ್ತಾರೆ. ಮತ್ತು ಗೌರಿಯು ತವರು ಮನೆಗೆ ಹೋಗುವ ಸಂಭ್ರಮ ಇಲ್ಲಿ ಸಾಂಕೇತಿಕವಾಗಿದೆ. ಮತ್ತು ತದಿಗೆ ದಿನದಂದು ಗೌರಿಯನ್ನು ಸರ್ವಾಲಂಕೃತ ಭೂಷಿತಳಾಗಿ ಪೂಜಿಸಿ ಮೊರದ ಬಾಗಿನವನ್ನು ಕೊಟ್ಟು ಆಶೀರ್ವಾದವನ್ನು ಪಡಿತಾರೆ. ಮತ್ತು ಇಲ್ಲಿ ಗೌರಿ ಹಬ್ಬದ ಸಾಂಪ್ರದಾಯಿಕ ಹಾಡನ್ನು ಹೇಳಿದ್ದಾರೆ, ನೀವು ಒಮ್ಮೆ ಕೇಳಿ, ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಮ್ಮ ಮಲೆನಾಡಲ್ಲಿ ಇದು ವಿಶೇಷ ಅಂತ ಹೇಳ್ಬೋದು.
ಬಂದಿ ಬಂಗಾರ ನಾವೇ ತಂದೈದೀವಿ, ಬೇಗನೆ ದಿಡ ಸೇರಿ ಬರಬೇಕೆ ಶಿವ ಶಿವ. ಈ ಪೋತರ ಗಿಂಗೆ ಶಿವ ಪೂಜೆ ಒಟ್ಟಿಗೆ ಭೂಲೋಕದ ಗೆಂಟೆ ನುಡುದಾವೆ ಶಿವ ಶಿವ. ಇಷ್ಟು ಒಂದ ಮಾತ ಕೇಳ್ಯಾರೆ ರಾಯರು, ಕುದುರೆ ಸಾಲಿಗೆ ನಾಡೋದ್ರ, ಕುದುರೆ ಸಾಲಿಗೆ ನಾಡತ್ತಿ ನೋಡ್ಯಾಳೆ ತವಾರು, ಹತ್ತಿ ನೋಡ್ಯಾಳೆ ತವಾರು, ಹತ್ತಿ ನೋಡ್ಯಾಳೆ ತವರು ರಾಘವರಮ್ಮ, ಅಪ್ಪ ಸಿರಿಪಾದ ತೋರಾತಿದ ಕೋಷ್ಟ, ಅಪ್ಪನ ಸಿರಿಪಾದ ನೋಡಾತಿ, ಅಪ್ಪನ ಸಿರಿಪಾದ ಒಷ್ಟ ದೂರ ಕಂಡೆ, ದಡಕನೆ ಕಾಲೇಣಿ ಇಳೋದ, ದಡಕನೆ ಕಾಲೇಣಿಯ ಇಳೋ, ದಡಕನೆ ಕಾಲೇಣಿಯ ಇಳುದಾಳೆ ಗೌರವ್ವ, ಮುತ್ತಿನ ಚಂಬಾಗೆ ಉದಕ, ಮುತ್ತಿನ ಚಂಬಾಗೆ ಉದಕ, ಅಪ್ಪನ ಸಿರಿಪಾದ ತೊಳೋದ, ಅಪ್ಪನ ಸಿರಿಪಾದ ತೊಳೆದಾಳೆ ಗೌರವ್ವ, ಗೊಂಬೆ ಕಲಮಾಂಚ ಕೊಡಿಗಸ್ಲೆ, ಗೊಂಬೆ ಕಲಮಾಂಚ ಕೊಡಿಗಸ್ಲೆ, ಊರು ಸುಬಣೇನಪ್ಪ ಕೇರಿ ಸುಬಣೇನೋ, ಮನಿಯ ಬಗೆತ್ತವಳು ಸುಬಣೆ, ಮನಿಯ ಬಗೆತ್ತವಳು ಸುಬಣೆ, ಊರು ಸುಬಣೆ ಮಗಳೇ ಕೇರಿ ಸುಬಣೆ ಮಗಳೇ, ಮನೆಯ ಎತ್ತವಳೆ ಸುಬಣ, ಮನೆಯ ಎತ್ತವಳೆ ಸುಬಣ. ಬಾಯಾರಿಕೆ ಕೋಟ್ಲೆ ನಾರಿಯಾಲ, ಬಾಯಾರಿಕೆ ಕೋಟ್ಲೆ ನಾರಿಯಾಲ, ಪಾದ ತೊಳೆದ ನೀರು ಬಾಗಲಿಗೆ ಹೊರದಾವೆ, ಈಗಂದೋರ್ಯಾರೇ ವಾಳವಿಕೆ, ಈಗ ಬಂದೋರ್ಯಾರೇ ವಾಳವಿ. ಅತ್ತಿಪುರದಿಂದ ನಮ್ಮ ಪಕರ ಬಂದೆ, ನೀವೆಲ್ಲದಂದೆ ವರಿಗ್ಯಾರ, ನೀವೆಲ್ಲದಂದೆ ವರಿಗೆ. ಆರೇಳೂರನ ಬಿಗಸ ಮಾಡಿದ್ದೀನಿ, ಮಾಡಿಕ ನಿಮ್ಮಪ್ಪಗೆ ಹುಳಿ ಪಾಸ್, ಮಾಡಿಕ ನಿಮ್ಮಪ್ಪಗೆ ಹುಳಿ ಪಾಸ್. ಹುಳಿ ಪಸೆ ಉಣ್ಣಾಕೆ ಬರಗಾಟ ಬರಲಿಲ್ಲ, ಕರದಿನೇಳೆಮ್ಮೆ ನರಿಹಲ, ಕರದಿನೇಳೆಮ್ಮೆ ನರಿಹಲ.
ಕೇಳಿದ್ರಲ್ಲ, ಎಷ್ಟು ಚಂದ ಸೊಗಸಾಗಿ ಒಂದು ಸಾಂಪ್ರದಾಯಿಕ ಗೌರಿ ಪದಗಳನ್ನು ಹಾಡನ್ನು ಹಾಡಿದರು ಅಂತ. ಸೊ ನಮ್ಮ ಮಲೆನಾಡಲ್ಲಿ ಈ ಗೌರಿ ಹಬ್ಬದ ಒಂದು ಪದ ಹಾಡುಗಳು ವಿಶೇಷ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಮದುವೆಯಾದ ಹೆಣ್ಮಕ್ಳು ತವ್ರ ಮನೆಗೆ ಬಂದು ಗೌರಿ ಹಬ್ಬ ಆಚರಣೆ ಮಾಡೋದು ಇಲ್ಲಿನ ಸಂಪ್ರದಾಯ. ಮತ್ತು ಈ ಗೌರಿ ಹಬ್ಬ ಆಚರಣೆನ ವಿವಾಹಿತ ಮಹಿಳೆಯರು ಮಾಡ್ತಾರೆ. ಅವಾಗ ಹೇಳ್ದಂಗೆ ಗೌರಿ ದೇವಿಯ ವಿಗ್ರಹವನ್ನು ಮಂಟಪದಲ್ಲಿ ಅಥವಾ ಧಾನ್ಯಗಳಿಂದ ತುಂಬಿದ ಪಾತ್ರೆಯ ಮೇಲೆ ಪ್ರತಿಷ್ಠಾಪಿಸಿ ಅಲಂಕರಿಸಿ ಪ್ರಾರ್ಥನೆ ಮಾಡ್ತಾರೆ. ಈ ಪ್ರಾರ್ಥನೆಗಳು ಆತ್ಮದ ಶುದ್ಧಿ ಮತ್ತು ಏಕಾಗ್ರತೆಗೆ ನೆರವಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಗೌರಿ ಬಿಡುವ ಆಚರಣೆಯು ಗೌರಿ ಹಬ್ಬ ಆಚರಣೆಯ ಒಂದು ಭಾಗ ಅಂತಲೇ ಹೇಳಬಹುದು. ಇದರಲ್ಲಿ ವಿವಾಹಿತ ಮಹಿಳೆಯರು ಗೌರಿ ದೇವಿಯ ಆಶೀರ್ವಾದ ಪಡೆಯಲು ವ್ರತ ಮಾಡ್ತಾರೆ. ಗೌರಿಯನ್ನು ಮನೆಯಲ್ಲಿ ಸ್ವಾಗತಿಸಿ ಗಣೇಶನ ತಾಯಿ ಎಂದು ಪೂಜಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಬಾಗಿನ ನೀಡಲಾಗುತ್ತೆ ಮತ್ತು ಮರುದಿನ ಗಣೇಶನೊಂದಿಗೆ ಗೌರಿಯನ್ನು ಕೈಲಾಸಕ್ಕೆ ಕಳಿಸುವ ಪದ್ಧತಿ ಇದೆ. ಮತ್ತು ನಮ್ಮ ಮಲೆನಾಡಿನಲ್ಲಿ ಹಳ್ಳಿ ಮನೆಗಳಲ್ಲಿ ಇಟ್ಟ ಗೌರಿ, ಎಲ್ಲರ ಮನೆ ಗೌರಿನೂ ಒಟ್ಟಿಗೆ ತಂದು ಕೆರೆಯಲ್ಲಿ ಬಿಡುವ ಪದ್ಧತಿ ಈಗಲೂ ಕೂಡ ಇದೆ. ನೀವು ಈ ವಿಡಿಯೋದಲ್ಲಿ ನೋಡಬಹುದು.
ನೀರುಣ್ಣ ಹೊಳಿ ಚಂದ, ನೀರುಣ್ಣ ಹೊಳಿ ಚಂದ, ನೀರುಣ್ಣ ಹೊಳಿ ಚಂದ, ಗೌರವ್ವ ನೀನೋಗದು ಚಂದ ಕರಿನುಳ್ಳೆ, ಚಂದ ಕರಿನುಳ್ಳೆ, ನೀನೋಗದು ಚಂದ ಕರಿನುಳ್ಳೆ.
ಸೊ ಏನೋ ಒಂಥರ ಖುಷಿ. ಹಬ್ಬ ಬರುವಾಗ ಎಷ್ಟು ಸಂತಸ, ಎಷ್ಟು ಉತ್ಸಾಹ ಇರುತ್ತೋ ಹಾಗೆ ಹಬ್ಬ ಕಳಿಸುವಾಗ ಅಷ್ಟೇ ದುಃಖ, ಅಷ್ಟೇ ಬೇಜಾರಿದ್ದೇ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ಒಂದು ಗೌರಿ ಹಬ್ಬದ ಒಂದು ಪುಟ್ಟ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, tata, bye bye, ನಮಸ್ಕಾರ.